ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ತಮ್ಮ ನೆಚ್ಚಿನ ನಾಯಕ ನಟ ಕಮಲ್ ಹಾಸನ್ ಅವರಿಗಾಗಿಯೇ ಒಂದು ಹಾಡು ಹೇಳಿದ್ದಾರೆ. ಅದು 1978ರಲ್ಲಿ ಬಂದ ಚಿತ್ರದ ಫೇಮಸ್ ಹಾಡು. ಆ ಹಾಡನ್ನ ಹಾಡುವ ಮೂಲಕ ಕಮಲ್ ಹಾಸನ್ ಅವರಿಗೆ ತಮ್ಮದೇ ರೀತಿಯಲ್ಲಿಯೇ ಗೌರವ ಸಲ್ಲಿಸಿದ್ದಾರೆ. ಎಸ್, ಕಮಲ್ ಹಾಸನ್ ಅಭಿನಯದ thug life ಚಿತ್ರದ ಆಡಿಯೋ ರಿಲೀಸ್ ಇವೆಂಟ್ನಲ್ಲಿ ಶಿವರಾಜ್ ಕುಮಾರ್ ಹಾಡಿದ್ದಾರೆ. ಒರೆನಾಲ್ ಉನ್ನೈ ನಾನ್ ಅನ್ನೋ ಈ ಹಾಡು ಕೇಳಿ ಕಮಲ್ ಹಾಸನ್ ಕೂಡ ಖುಷಿಯಾಗಿದ್ದಾರೆ. ಈ ಒಂದು ಇವೆಂಟ್ಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೂ ಆಹ್ವಾನ ಇತ್ತು. ಶಿವಣ್ಣ ಬಿಳಿ ಬಣ್ಣದ ಜಾಕೆಟ್ ಧರಿಸಿಕೊಂಡು ಸಖತ್ತಾಗಿ ಹೋಗಿದ್ರು. ಅದೇನ್ ಅನಿಸ್ತೋ ಏನೋ, ಸಡನ್ ಆಗಿ ಶಿವಣ್ಣ ವೇದಿಕೆ ಮೇಲೆ ಒಂದು ರಿಕ್ವೆಸ್ಟ್ ಮಾಡಿದ್ರು. ಆ ರಿಕ್ವೆಸ್ಟ್ ಬೇರೆ ಯಾರಿಗೂ ಅಲ್ಲ, ಅದು ನೇರವಾಗಿ ಕಮಲ್ ಹಾಸನ್ ಅವರಿಗೇನೆ ಆಗಿತ್ತು. ನಾನು ಒಂದು ಹಾಡನ್ನ ಹಾಡೋಕೆ ಇಷ್ಟಪಡ್ತೀನಿ, ಅದು ನಿಮ್ಗಾಗಿ ಅಂತಲೇ ಕೇಳ್ತಾರೆ. ಕಮಲ್ ಹಾಸನ್ ನಗ್ತಾನೆ ಓಕೆ ಹಾಡಿ ಅಂತಲೇ ಹೇಳಿದ್ರು. ಹಾಗೆ ಕಮಲ್ ಹಾಸನ್ ಅವರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದೇ ತಡ, ಶಿವಣ್ಣ 1978ರಲ್ಲಿ ಬಂದ ಇಲಮೈ ಊಂಜಲ್ ಆಡುಕಿರತು ಚಿತ್ರದ ಹಾಡನ್ನ ಹೇಳಿದ್ರು. ಶಿವರಾಜ್ ಕುಮಾರ್ ತಮ್ಮ ನೆಚ್ಚಿನ ನಾಯಕನಿಗೆ ಹಾಡಿರೋ ಆ ಹಾಡಿನ ವಿಡಿಯೋ ಇದೀಗ ಭಾರಿ ವೈರಲ್ ಆಗಿದೆ.